ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಹುರುಳಿ ಕಟ್ಟಿನ ಸಾರು ಮಾಡಾಕತ್ತೇನೆ ರೀ. ನಾನು ಒಂದು ಅರ್ಧ ಕೆ ಜಿಯಷ್ಟು ಹುರುಳಿ ಕಾಳನ್ನ ಕುಕ್ಕರಲ್ಲಿ ಕುದಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಬೇಕವು. ಈಗ ನೋಡಿ, ಅದ್ರ ಮೇಲಿನ ಕಟ್ಟು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಈಗ ಒಂದು ಅರ್ಧ ಗ್ಲಾಸಷ್ಟು ನಾನು ಕುದಿಸ್ಕೊಂಡಿರ್ತೇನಲ್ಲ ಆ ಹುರುಳಿನ ಹಾಕ್ಕೊಳ್ತೀನಿ. ಈಗ ಹುರುಳಿ ಕಟ್ಟಿನ ಸಾರಿಗೆ ಬೇಕಾಗುವ ಪದಾರ್ಥಗಳು ಇಲ್ಲಿವೆ. ಮೊದಲು ಎರಡು ಟೊಮೆಟೊ, ಹಾಗೆ ಎರಡು ಬೆಳ್ಳುಳ್ಳಿ, ಹಾಗೆ ಮೆಣಸು, ಲವಂಗ, ಹಸಿಮೆಣಸಿನ್ಕಾಯಿ ಒಂದು ಆರು, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಶುಂಠಿ, ಹಸಿ ಕೊಬ್ಬರಿ, ಒಂದು ಈರುಳ್ಳಿ. ಹಾಗೆ ನಾನು ಕುದಿಸ್ಕೊಂಡಿರ್ತೀನಲ್ಲ ಹುರುಳಿ ಚೆನ್ನಾಗಿ ಕುದ್ದಿದಾವು. ಈಗ ನಾನು ಕಟ್ಟು ತೊಗೊಂಡಿದ್ದೀನಿ, ಹುರುಳಿಕಾಳಿನ ಕಟ್ಟು. ಹಾಗೆ ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ದೆ. ಈಗ ನೋಡಿ, ಒಂದು ಪಾತ್ರೆ ತೊಗೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ತೀನಿ. ಈಗ ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ಈಗ ಇವನಷ್ಟು ಆ ಪಾತ್ರೆಗೆ ಹಾಕ್ಕೊಳ್ತೀನಿ, ಕಾದಿರೋ ಪಾತ್ರೆಗೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಚೆನ್ನಾಗಿ ಫ್ರೈ ಮಾಡಬೇಕು. ಅವು ಪೂರ್ತಿಯಾಗಿ ಕೆಂಪಾಗಬೇಕು. ನೋಡಿ, ಫೈನಲ್ ಆಗಿ ಹೀಗಾಗಿವೆ. ಇದು ಪೂರ್ತಿಯಾಗಿ ಆರಬೇಕು. ಆಮೇಲೆ ಮಿಕ್ಸಿ ಮಾಡ್ಕೊಳ್ತೀನಿ. ಮೇಲೆ ಕೊತ್ತಂಬರಿ ಹಾಕ್ಕೊಳ್ಳಿ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಈಗ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈಗ ನಾನು ಹುರುಳಿ ಕುದಿಸ್ಕೊಂಡಿದ್ದೆಲ್ಲ ಅದನ್ನು ಮಿಕ್ಸಿ ಮಾಡ್ಕೊತೀನಿ. ನೋಡಿ, ಹೀಗಾಗಿದೆ. ಈಗ ನಾನು ಒಂದು ಬೆಳ್ಳುಳ್ಳಿನ ಜಜ್ಕೋತೀನಿ ರೀ. ಲೈಟಾಗಿ ಜಜ್ಕೊಳ್ಳಿ, ಪೂರ್ತಿ ಜಜ್ಕೋಬೇಡಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ತೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ ರೀ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕ್ಕೋಬೇಕು. ಅವು ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಜಜ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ಕೋಬೇಕು. ಹಾಗೆ ಕರಿಬೇವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಮಿಕ್ಸಿ ಮಾಡ್ಕೊಂಡಿದ್ನೆಲ್ಲ ಆ ಮಿಶ್ರಣ ಹಾಕ್ಕೋಬೇಕು. ಅವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಈಗ ನಾನು ಹುರುಳಿ ಮಿಕ್ಸಿ ಮಾಡ್ಕೊಂಡಿದ್ನೆಲ್ಲ ಅದನ್ನು ಹಾಕ್ಕೊಳ್ತೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಮೇಲೆಗೆ ಎಣ್ಣೆ ಬಿಡಬೇಕು. ಈಗ ಅದಕ್ಕೆ ನೀವು ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಬೇಕು. ನಾ ಇದಕ್ಕೆ ಒಂದು ಚರಿಗೆಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ಚರಿಗೆ ಮೇಲೆ ಅರ್ಧ ಚರಿಗೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಹಾಗೆ ಬೆಲ್ಲ ಸ್ವಲ್ಪ, ಹಾಗೆ ನಾನು ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ನೆಲ್ಲ ಅದರ ರಸ ಹಾಕ್ಕೊಳ್ಬೇಕು.
ಹಾಗೆ ಮೇಲೆ ಕೊತ್ತಂಬರಿ ಉದುರಿಸ್ಕೊಳ್ಳಿ. ಈಗ ನೋಡಿ, ಒಂದು ಎರಡು ಸತಿ ಕುದಿ ಬಂದಮೇಲೆ ಜಿ ಆರ್ ಬಿ ಸಾಂಬಾರು ಮಸಾಲ ಹಾಕ್ಕೊಳ್ತೀನಿ ರೀ ನಾನು, ಒಂದು ಎರಡು ಸ್ಪೂನಷ್ಟು. ಈಗ ಹುರುಳಿ ಕಟ್ಟಿನ ಸಾಂಬಾರು ರೆಡಿ ಆಯಿತು. ಹಾಗೆ ಇದನ್ನು ಅನ್ನ ಸಾಂಬಾರಲ್ಲಿ ತಿಂದರೆ ತುಂಬಾ ರುಚಿ ಬರುತ್ತೆ. ಅದರೊಳಗೆ ಕಾಂಬಿನೇಷನ್ ಹಪ್ಪಳ ಶಾಂಡಿಗೆ ಇದ್ರೂ ಇನ್ನೂ ರುಚಿ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬಾಯ್.